ಇವತ್ತು ಮೂಡೆ ತಿನ್ನಲಿಕ್ಕೆ ಚಿಕನ್ ಗ್ರೇವಿ ಮಾಡುವ ಅಂತ ಇದ್ದೇನೆ. ಚಿಕನ್ ಗ್ರೇವಿ ನಾನು ತೋರಿಸಿದ್ದೇನೆ ಜಾಸ್ತಿಯಾಗಿ, ಆದರೆ ಅದು ಟೈಸನ್ ಕೋಳಿ ಅಂದರೆ ಗಟ್ಟಿ ಕೋಳಿ. ಇವತ್ತು ನಾನು ಬಾಯ್ಲರ್ ಕೋಳಿ ಮಾಡ್ತಾ ಇದ್ದೇನೆ. ಚಿಕನ್ ಸಾರೆಲ್ಲವೂ ಎಲ್ಲ ಒಂದೇ ರೀತಿ ಅಂತ ನೀವು ಅಂದ್ಕೊಂಡಿರ್ಬೋದು. ಒಂದೇ ರೀತಿ ಅಲ್ಲ, ಊಟಕ್ಕೆ ಬೇರೆ, ಅಪ್ಪಂಗೆ ಬೇರೆ, ಹಾಗೆಯೇ ಮೂಡಿ ಮೂಡೆ ಇಡ್ಲಿ ಎಲ್ಲ ತಿನ್ನೋದಕ್ಕೆ ಬೇರೆ ರೀತಿ, ಅಂದರೆ ಸ್ವಲ್ಪ ಕೆಲವು ಖಾರ ಇರಬೇಕು, ಕೆಲವು ಹುಳಿ ಕಡಿಮೆ ಇರಬೇಕು, ಆ ರೀತಿ ಎಲ್ಲ ಇದೆ. ಇವತ್ತು ನಾನು ಬಾಯ್ಲರ್ ಕೋಳಿ ಮೂಡೆ ತಿನ್ನಲಿಕ್ಕೆ ಅಂತ ಸಾರು ಮಾಡ್ತಾ ಇದ್ದೇನೆ. ಅದಕ್ಕೆ ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಗುದ್ದಿ ಹಾಕಿ, ಅದರ ಸ್ವಲ್ಪ ಫ್ಲೇವರ್ ಬಿಟ್ಟ ಮೇಲೆ ಒಂದು ಎರಡು ಗೆಲ್ಲು ಕರಿಬೇವು ಸೊಪ್ಪು ಕೂಡ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ, ಒಂದು ದೊಡ್ಡ ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡಿ ಹೀಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ನೋಡಿ, ಈ ರೀತಿ ಬಣ್ಣ ಚೇಂಜ್ ಆಗುವಷ್ಟು ಫ್ರೈ ಆಗಬೇಕು. ಈರುಳ್ಳಿ ಒಳ್ಳೆ ಫ್ರೈ ಆದಷ್ಟು ಒಳ್ಳೆ ಫ್ಲೇವರ್, ಒಳ್ಳೆ ಪರಿಮಳ ಕೊಡ್ತದೆ ಗ್ರೇವಿಗೆ. ಈಗ ಇಲ್ಲಿ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಗಸಗಸೆ ಹಾಕಿ ಅದನ್ನು ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಈ ರೀತಿ ನೋಡಿ ಎಣ್ಣೆ ತುಂಬ ಬಿಸಿ ಇರ್ತದೆ, ಅದನ್ನು ಸ್ವಲ್ಪ ಈ ರೀತಿ ಇದು ಫ್ರೈ ಮಾಡಿ ರಪ್ಪ ಇದನ್ನು ತೆಗಿಬೇಕು. ನಿಮಗೆ ತೆಗಿಲಿಕ್ಕೆ ಕಷ್ಟ ಆದರೆ ಒಂದು ವೇಳೆ ಆ ಬಡೆ ಸೊಪ್ಪು ಇದನ್ನು ಗಸಗಸೆಯನ್ನು ಕೊನೆಗೆ ಬೇಕಾದರೆ ಫ್ರೈ ಮಾಡಿ ಅಥವಾ ಮೊದಲು ಫ್ರೈ ಮಾಡಿ ತೆಗೆದಿಡಿ. ನಾನಿಲ್ಲಿ ನೋಡಿ ಈ ರೀತಿ ಬಡ್ ಇದನ್ನು ಗಸಗಸೆಯನ್ನೆಲ್ಲ ತೆಗಿತಾ ಇದ್ದೇನೆ. ತೆಗೆದ ನಂತರ ಅದಕ್ಕೆ ಎಣ್ಣೆ ಉಳಿದರೆ ಅಷ್ಟೇ ಸಾಕು, ಎಣ್ಣೆ ಕಡಿಮೆ ಇದ್ದರೆ ಈಗ ಸ್ವಲ್ಪ ಎಣ್ಣೆ ಹಾಕಿ ಖಾರಕ್ಕನುಸಾರವಾಗಿ ಒಂದು ಐದಾರು ಉದ್ದ ಮೆಣಸು ಹಾಗೇನೆ ಒಂದು ಐದಾರೇ ಗಿಡ್ಡ ಮೆಣಸು ಹಾಕ್ತಾ ಇದ್ದೇನೆ. ಯಾಕೆಂದರೆ ಇಲ್ಲಿ ನಮಗೆ ಗ್ರೇವಿ ಎಲ್ಲೋ ಹಳದಿ ಹಳದಿಯಾಗಿ ಬರಬೇಕು. ಫಂಕ್ಷನ್ಗಳಲ್ಲಿ ಹೇಗೆ ಇರ್ತದೆ ನೋಡಿ, ಆ ರೀತಿ ಕೆಂಪಾಗಬಾರ್ದು. ಅದಕ್ಕೆ ಆ ರೀತಿ ಮೆಣಸು ತಗೊಂಡು ಆನಂತರ ಅದಕ್ಕೊಂದು ಅರ್ಧ ಚಮಚದಷ್ಟು ಕಾಳು ಮೆಣಸು, ಹಾಗೇನೆ ಒಂದು ಸ್ವಲ್ಪ ಒಂದು ಹತ್ತು ಹನ್ನೆರಡು ಬೀಜ ಮೆಂತೆ ತಗೊಂಡು, ಆನಂತರ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ, ಹಾಗೇನೆ ಒಂದು ಒಂದು ಸ್ಪೂನಷ್ಟು ಅದೆಲ್ಲ ಫ್ರೈ ಆದ ನಂತರ ಸ್ವಲ್ಪ ಹೊತ್ತಿನ ನಂತರ ಒಂದು ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ, ಜೀರಿಗೆ ಹಾಕಿದ ಮೇಲೆ ಜಾಸ್ತಿ ಫ್ರೈ ಆಗಬಾರ್ದು, ಹಾಕಬೇಕು ತೆಗಿಬೇಕು ಹಾಗೆ. ಅದನ್ನು ತೆಗೆದು ಫ್ರೈ ಮಾಡಿ ಸ್ವಲ್ಪ ಇದ ಮಸಾಲೆಯನ್ನೆಲ್ಲ ತೆಗೆದು ಸೈಡಿಗೆ ಇಡುವ. ಮೊದಲು ಫ್ರೈ ಮಾಡಿದ ಈರುಳ್ಳಿ ಬೆಳ್ಳುಳ್ಳಿ ಗಸಗಸೆ ಎಲ್ಲ ಬೇರೆ, ನಂತರ ಫ್ರೈ ಮಾಡಿದ ಮಸಾಲೆ ಬೇರೆ. ನಂತರ ಇಲ್ಲಿ ಎಣ್ಣೆಯ ಪಸೆ ಇರ್ತದಲ್ಲ, ಅದೇ ಪಸೆ ಸಾಕು, ಮತ್ತೆ ಬೇಕು ಅಂತಿಲ್ಲ ಎಣ್ಣೆ. ಈಗ ಇಲ್ಲಿ ನಾನು ಸಣ್ಣದೊಂದು ಮೀಡಿಯಮ್ ಸೈಜೊಂದು ಇಡೀ ತೆಂಗಿನ ಕಾಯಿ ತಗೊಂಡು ಈ ರೀತಿ ತುರಿದಿದ್ದೇನೆ. ಅದನ್ನು ಈಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಸೇರಿಸಿ ಈ ತೆಂಗಿನಕಾಯನ್ನು ಫ್ರೈ ಮಾಡಬೇಕು, ಒಳ್ಳೆ ಅರೋಮ ಬರುವಷ್ಟು. ತೆಂಗಿನಕಾಯಿ ಒಳ್ಳೆ ಒಳ್ಳೆ ಫ್ರೈ ಆಗಬೇಕು, ಅಂದರೆ ತುಂಬ ಫ್ರೈ ಆಗದಿದ್ರೆ ಒಂದು ಅರೋಮ ಬರುವಷ್ಟು ಫ್ರೈ ಮಾಡಿದರೆ ಸಾಕು. ನೋಡಿ ನಾನಿಲ್ಲಿ ಇಷ್ಟು ಫ್ರೈ ಮಾಡಿದ್ದೇನೆ. ಈಗ ನೋಡಿ ಎಲ್ಲ ಫ್ರೈ ಮಾಡಿಟ್ಟದನ್ನು ಈ ರೀತಿ ಬೇರೆ ಬೇರೆಯಾಗಿ ಇಟ್ಟಿದ್ದೇನೆ.
ಈಗ ಗ್ರೈಂಡ್ ಮಾಡುವಾಗ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಲಿಕ್ಕಿಲ್ಲ. ಹಾಗೆಯೇ ಇಲ್ಲಿ ಸ್ವಲ್ಪ ಒಂದಿಷ್ಟು ಅಂದರೆ ಅಂದಾಜಿಗೆ ಒಂದಿಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿಡ್ತೇನೆ. ಇದು ಯಾಕೆಂದರೆ ಮೊದಲಿಗೆ ಗ್ರೈಂಡ್ ಮಾಡುವಾಗಲೇ ಹುಣಸೆ ಹುಳಿ ಹಾಕಬಾರ್ದು. ಯಾಕೆಂದರೆ ಗ್ರೇವಿ ನಮಗೆ ತಿಕ್ಕಾಗಿ ಬರಬೇಕಾದ್ರೆ ಒಳ್ಳೆ ನೈಸ್ ಆಗಬೇಕು. ಹುಣಸೆ ಹಣ್ಣು ಮೊದಲೇ ಹಾಕಿದರೆ ಅಷ್ಟೊಂದು ನೈಸಾಗಿ ಗ್ರೈಂಡ್ ಆಗುವುದಿಲ್ಲ. ನಾನಿಲ್ಲಿ ಇವತ್ತು ಗ್ರೈಂಡರಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಗ್ರೈಂಡರಿಗೆ ಮೊದಲಿಗೆ ಮಸಾಲೆ, ಆನಂತರ ಈ ತೆಂಗಿನ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಅದನ್ನು ಹಾಕಿ ಮೊದಲಿಗೆ ಗ್ರೈಂಡ್ ಮಾಡಲಿಕ್ಕೆ ಹಾಕುದು. ಅಷ್ಟು ಗ್ರೈಂಡ್ ಆಗ್ತಿರುವಾಗ ಇಲ್ಲಿ ಚಿಕನ್ ಬೇಯಲಿಕ್ಕೆ ಇಡ್ಬೋದು, ಅಥವಾ ಮಸಾಲೆ ಎಲ್ಲ ಗ್ರೈಂಡ್ ಆದ ನಂತರನೂ ಚಿಕನ್ ಬೇಯಿಸ್ಬೋದು. ಯಾಕೆಂದರೆ ಈ ಬಾಯ್ಲರ್ ಕೋಳಿ ಉಂಟಲ್ಲ, ಬೇಗ ಬೇಯ್ತದೆ. ಇನ್ನು ಗ್ರೇವಿ ಮಾಡುವಾಗ ಉಂಟಲ್ಲ, ಮೊದಲಿಗೆ ಸ್ವಲ್ಪ ಬೆಂದರೆ ಸಾಕು, ಒಂದು ನೈಂಟಿ ಪರ್ಸೆಂಟ್. ಅದಕ್ಕೆ ಇಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ, ಹಾಗೇನೊಂದು ಈರುಳ್ಳಿ. ಈರುಳ್ಳಿ ನಾನಿಲ್ಲಿ ತುಂಬ ಹಾಕ್ತಾ ಇಲ್ಲ, ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಮಾಮೂಲಿ ಗ್ರೇವಿ ಸುಕ್ಕ ಎಲ್ಲ ಮಾಡುವಾಗ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ತೇನೆ. ಇಲ್ಲಿ ಒಂದು ಸಣ್ಣದೊಂದು ಈರುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಚಿಕನನ್ನು ಸೇರಿಸಿ ಸ್ವಲ್ಪ ಇದನ್ನು ತುಪ್ಪದಲ್ಲೇ ಚಿಕನನ್ನು ಫ್ರೈ ಮಾಡಲಿಕ್ಕೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಇದಕ್ಕೊಂದು ಸ್ವಲ್ಪ ಅರಶಿನ, ಅರಶಿನ ಗ್ರೈಂಡ್ ಮಾಡುವಾಗ ಹಾಕಿದ್ದೇವೆ. ಈ ಚಿಕನಿನ ಸ್ಮೆಲ್ಲಿಗೋಸ್ಕರ ಸ್ವಲ್ಪ ಅರಶಿನ ಹಾಗೆಯೇ ಸ್ವಲ್ಪ ಉಪ್ಪು ಸೇರಿಸಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಇದನ್ನು ಬೇಯಿಸುವ. ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು. ಒಂದು ವೇಳೆ ನಿಮ್ಮದು ಮಸಾಲೆ ಗ್ರೈಂಡ್ ಆಗಿದ್ದರೆ, ಗ್ರೈಂಡರ್ ತೊಳೆದ ನೀರಿದ್ದರೆ ಒಂದು ಅರ್ಧ ಕಪ್ಪು ನೀರು ಸೇರಿಸಿ ಇದನ್ನು ಬೇಯಲಿಕ್ಕೆ ಬಿಡ್ಬೋದು. ನನ್ನ ಹತ್ರ ಮಸಾಲೆ ಗ್ರೈಂಡ್ ಮಾಡಿದ ನೀರಿರಲಿಲ್ಲ ಅಲ್ವ, ಅದಕ್ಕೆ ಇದನ್ನು ಲೋ ಫ್ಲೇಮಲ್ಲಿ ಹಾಗೆಯೇ ಬೇಯಲಿಕ್ಕೆ ಇಟ್ಟಿದ್ದೇನೆ. ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಇಟ್ಟರೆ ಉಂಟಲ್ಲ ಸಾಕಾಗ್ತದೆ, ಯಾಕೆಂದರೆ ಇದು ನೀರು ಬಿಡ್ತದೆ. ಹೈ ಫ್ಲೇಮಲ್ಲಿ ಇಟ್ಟರೆ ಉಂಟಲ್ಲ ಸೀದೋಗ್ತದೆ, ನೀರು ಹಾಕದೆ ಇಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಲೋ ಫ್ಲೇಮಲ್ಲಿ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ತೇನೆ ನೀರು ಹಾಕದೆ. ಮಸಾಲೆ ಗ್ರೈಂಡ್ ಮಾಡಿದ ನೀರಿದ್ದರೆ ನೀರು ಹಾಕಿ ನೀವು ಹೈ ಫ್ಲೇಮಲ್ಲಿ ಬೇಯಿಸ್ಬೋದು. ಇಲ್ಲಿ ಚಿಕನ್ ಹತ್ತು ನಿಮಿಷ ಬೆಂದ ನಂತರ ಗ್ಯಾಸ್ ಆಫ್ ಮಾಡಿ ಬಿಟ್ಟೆ. ಹತ್ತು ನಿಮಿಷದಲ್ಲಿ ನಮ್ಮ ಮಸಾಲೆ ಇಲ್ಲಿ ಗ್ರೈಂಡ್ ಆಗಿರುವುದಿಲ್ಲ. ಈಗ ನೋಡಿ ಮಸಾಲೆ ಇಷ್ಟು ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ಈ ಫ್ರೈ ಮಾಡಿಟ್ಟ ಈರುಳ್ಳಿ, ಬೆಳ್ಳುಳ್ಳಿ, ಗಸಗಸೆ ಎಲ್ಲ ಸೇರಿಸಿ ನಂತರ ಇಲ್ಲಿ ನೀರಲ್ಲಿ ಹಾಕಿಟ್ಟ ಹುಣಸೆ ಹಣ್ಣನ್ನು ಕೂಡ ಸೇರಿಸಿ ಇದನ್ನು ಗ್ರೈಂಡ್ ಮಾಡಲಿಕ್ಕೆ. ಈ ಇದುಂಟಲ್ಲ, ನಾವು ಗ್ರೈಂಡ್ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ ಮೇಲೆ ಉಂಟಲ್ಲ, ಇದಕ್ಕೆ ನೀರು ಹಾಕಬಾರ್ದು. ನೀರು ಹಾಕದೆ ಫ್ರೈ ಮಾಡಬೇಕು, ಗ್ರೈಂಡ್ ಮಾಡಬೇಕು. ನೀರು ಹಾಕುದೆಲ್ಲ ಇದ್ರೆ ಉಂಟಲ್ಲ ಮೊದಲಿಗೆನೆ ನೀರು ಹಾಕಬೇಕು. ನಂತರ ಇಲ್ಲಿ ನೋಡಿ ಮಸಾಲೆ ಎಲ್ಲ ಗ್ರೈಂಡ್ ನೈಸ್ ಆದಮೇಲೆ ತೆಗೆದಿಡುವ. ಈಗ ಇಲ್ಲಿ ಚಿಕನ್ ಬೆಂದು ನೋಡಿ ತಣ್ಣಗೆ ಕೂಡ ಆಗಿದೆ. ಅಷ್ಟೊತ್ತಿಗೆ ನಮ್ಮ ಮಸಾಲೆ ಕೂಡ ರೆಡಿಯಾಗಿದೆ. ಈಗ ಇದಕ್ಕೆ ಮಸಾಲೆಯನ್ನು ಸೇರಿಸಿ ನಮಗೆ ಹದ ಮೂಡೆ ತಿನ್ನಲಿಕ್ಕೆ ಸ್ವಲ್ಪ ದಪ್ಪನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಆ ರೀತಿ ಗ್ರೇವಿ ಮಾಡಬೇಕು. ಮತ್ತು ನಾವು ಅದು ಗಸಗಸೆ ಹಾಕಿರೋದ್ರಿಂದ ಸ್ವಲ್ಪ ಗ್ರೇವಿ ತಿಕ್ಕಾಗಿಯೇ ಬರ್ತದೆ. ಮತ್ತು ಈರುಳ್ಳಿ ಎಲ್ಲ ಹಾಕಿದ್ದೇವಲ್ಲ ಜಾಸ್ತಿ ತಿಕ್ಕಾಗಿಯೇ ಬರ್ತದೆ. ಅದಕ್ಕೆ ಮೊದಲಿಗೆನೆ ತುಂಬ ದಪ್ಪ ಇಟ್ಟರೆ ಮತ್ತು ಅದು ತಣ್ಣಗೆ ಆಗುವಾಗ ಇನ್ನೂ ದಪ್ಪ ದಪ್ಪ ಆಗ್ತದೆ, ಮಂದ ಮಂದ. ಅದಕ್ಕೆ ನಾನು ನೋಡಿ ಇಷ್ಟು ಇಟ್ಟಿದ್ದೇನೆ. ಬಿಸಿಯಲ್ಲಿ ಸ್ವಲ್ಪ ತೆಳು ಅಂತ ಕಂಡರೂ ತಣ್ಣಗಾಗುವಾಗ ನೋಡಿ ದಪ್ಪವಾಗಿಯೇ ಬರ್ತದೆ. ಈಗ ನಂದು ಚಿಕನ್ ಗ್ರೇವಿ ರೆಡಿ ಆಯಿತು. ಮೂಡೆ ತಿನ್ನಲಿಕ್ಕೆ ಒಂದು ಸೂಪರಾದ ಭಾರಿ ಒಂದು ರುಚಿ ಹೀಗೆ ಮಾಡಿದರೆ ಸಾರು. ಒಮ್ಮೆ.